ಎಲ್ಲರಿಗೂ ನಮಸ್ಕಾರ. ನಾನಿವತ್ತು akkirampuraಕ್ಕೆ ಬಂದಿದ್ದೇನೆ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ತುಂಬಾ ಇತಿಹಾಸವಾದ, ಐತಿಹಾಸಿಕವಾದ ಮತ್ತು ಪ್ರಸಿದ್ಧ ಸಂತೆ ಮರಿ ಮೇಕೆ ಸಂತೆ. ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ, ಹೊರ ರಾಜ್ಯದವರು ಕೂಡ ಬರ್ತಾರೆ, ಕರ್ನಾಟಕದ ಮೂಲೆ ಮೂಲೆಯಿಂದ ಕೂಡ ಇಲ್ಲಿಗೆ ಬರ್ತಾರೆ. ಮರಿ ಮೇಕೆ ಸಂತೆ, ಕೊರಟಗೆರೆ ತಾಲೂಕು, akkirampura, Tumakuru ಜಿಲ್ಲೆ. ಸ್ನೇಹಿತರೆ, ಎಲ್ಲರಿಗೂ ಮೊಟ್ಟ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವನ್ನು ಬೆಳೆಸ್ಬೇಕು, ಉಳಿಸ್ಬೇಕು, ಇದು ನಮ್ಮೆಲ್ಲರ ಜವಾಬ್ದಾರಿ. ಬನ್ನಿ ಸಂತೆಯ ಒಳಗೆ ಹೋಗೋಣ. ಏನ್ ಬೆಲೆ ಕಟ್ಟಿದೀಯಾ?
ಆರು ಸಾವಿರ ಸರ್.
ಆರ್ ಸಾವಿರನಾ? ವಾತ್ ಮರಿನಾ?
ಹಾಂ, ಹತ್ತು ಮರಿ.
ನೀವು?
ಐದು ಸಾವಿರ.
ಅವ ಸಾವಿರನಾ?
ಐದು ಸಾವಿರ. ಐದು ಸಾವಿರ.
ಐದ್ ಸಾವಿರ. ಏನೊಂದ್ ಎರಡು ಮೂರು ತಿಂಗಳ?
ಹಾಂ, ಮೂರು ತಿಂಗಳು ಮರಿ.
ಮೂರ್ ತಿಂಗಳ ಮರಿ. ಸಾಕೋರ್ ತಗೊಂಡ್ ಹೋಗೋದಲ್ವಾ?
ಹಾಂ ಸರ್.
ಹ್ಮ್ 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 ಚೆನ್ನಾಗಿದಾವ್ರಿ ಮರಿ. ಯಜಮಾನ್ರೆ, ಆರಾಮಿದ್ದೀರಾ? ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ? ಹನ್ನೆರಡು ಸಾವಿರ. ವಾತ್ ಮರಿನಾ?
ವಾತಾಯ್ದ್ರು ಬಿಡತ್ತೆ, ವಾತಾಯ್ದ್ರು ಬಿಡತ್ತೆ. ಯಾರ್ಗ ಮಾರ್ಕೊಳಪ್ಪ ನೀನ್ ನೋಡಿದೆ.
ಗೌಡ್ರೆ ಆರಾಮಿದ್ದೀರಾ?
ಹ್ಞೂ ಬರೋಣ
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಅಣ್ಣ. ಎರಡು ಹದಿನೆಂಟುವರೆ.
ಹಾ, ಹದಿನೆಂಟುವರೆ.
ಅದು ಹಾಂ ಎಂಟೂವರೆ.
ಹ್ಮ್, ಅದು ಎಂಟೂವರೆ. ವಾತ್ಮರಿನಾ?
ಮೂರು ವಾತಾನ ಬೀಜ
ಮೂರು ವಾತಾನೆ. ಹ್ಮ್, ಏನ್ ಬಿಸಿಲು ಜಾಸ್ತಿ ಆಯ್ತು ಅಲ್ವಾ?
ಹ್ಞೂ, ಮಳೆ ಇಲ್ವಲ್ಲ, ಗಾಳಿಗೆ ಕಂಡದು.
ಮಳೆ ಇಲ್ಲ, ಕರೆಕ್ಟ್. ಸಂತೆ ಕಡಿಮೆನೆ ಅಲ್ವಾ ಇವತ್ತು?
ಅಯ್ಯ, ಇರೋ ಮರಿನೇ ಖರ್ಚಾಗಲ್ಲ ಬರ್ರಿ.
ಅಲ್ವಾ? ಬಟ್ ಸಂತೆ ಕಡಿಮೆ ಆಯ್ತು, ಜನ ಜಾಸ್ತಿ ಇರ್ತಾರೆ ಅಲ್ವಾ?
ಇವಾಗ ಇನ್ನೊಂದು ತಿಂಗಳು ವ್ಯಾಪಾರ. ಓ ಜನ ಅವ್ರಿ ಅಡ್ಡ ದುಡ್ಡು ಕೇಳಕ್ಕೆ.
ಹ್ಮ್
ಕಾರ್ತಿಕ ಕೆಲವು ಜನ ತಿನ್ನಲ್ವರ, ಕಮ್ಮಿನೇ ವ್ಯಾಪಾರ ಇನ್ನೊಂದು ತಿಂಗಳು.
ಹಾ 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 ಹೌದಾ? ಇಲ್ಲ ಅಂದ್ರೆ ಇಲ್ಲಿವರೆಗೆಲ್ಲ ತುಂಬಾ ಜಾಸ್ತಿ ಜನ ಇರ್ತಿದ್ರಲ್ಲ, ಅದಕ್ಕೆ.
ಹ್ಞೂ ಹ್ಞೂ ಮಸ್ತಾಗಿರೋ
ಹ್ಮ್, ಯಾವ ಮಳೆ ಇದು? ಸ್ವಾತಿ ಮಳೆ ಅಲ್ವಾ ಇದು?
ಸಾತಿ ನಾಳೆ ನಡೆದು ಹಾಕ ಇರು, ಆಮೇಲೆ ಇಸ್ಸಾತಿ ಇಸ್ಸಾತಿ ಅನುರಾಜ
ಹ್ಮ್, ಹೌದಾ? ಹೌದು, ಹೌದಲ್ಲ, ಎರಡೇ ಮಳೆ.
ನಡೆ.
ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಇವು ಹದಿನಾರು ಸಾವಿರ ಹೇಳ್ತಾ ಇದ್ದೀನಿ.
ಹದಿನಾರು, ಎಂಟೆಂಟು. ವಾತ್ ಮರಿನಾ?
ಎರಡು ಓತ್ ಮಾರಿನಿ.
ಏನೊಂದ್ ಮೂರ್ ತಿಂಗಳು ಮರಿ ಅಲ್ವಾ?
ಹಾಂ,
ಅಷ್ಟೇ ಸರ್. ನೀವೇನ್ ಬೆಲೆ ಕಟ್ಟಿದ್ದೀರಾ? ತಗೊಂಡ್ರ? ಎಷ್ಟು ತಗೊಂಡ್ರಿ? ಎಂಟು ಸಾವಿರ. ಕುರಿ ಮರಿನಾ? ತೆಗ್ರೆ ಸಾಕಿ, ಒಂದ್ ಆರು ತಿಂಗಳು ಸಾಕಿ, ಒಳ್ಳೆ ಬೆಲೆ ಹೋಗುತ್ತೆ. ಬಿಸಿಲು ಸ್ಟಾರ್ಟ್ ಆಯ್ತು ಅಲ್ವಾ? ನೀವು ಮತ್ತೆ ವ್ಯಾಪಾರ ಮಾಡಿದ್ರೆ ಒಂದ್ ಐನೂರು ರೂಪಾಯಿ ಲಾಭ ತಗೋಬೋದು ಬೇಕಲ್ಲ ಅಲ್ವಾ?
ಹೋಗ್ಲಿಲ್ಲ ಮಾಡ್ಲಿಲ್ಲ ನಿಮ್ ಕಾಪ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಅಣ್ಣ ಹನ್ನೊಂದುವರೆ.
ಹನ್ನೊಂದುವರೆ. ಎಲ್ಲ ಟಗರು
ಹಾಂ
ಅವು ಸೇರು ಅವು ಅವು ಅಷ್ಟೇನಾ?
ಹ್ಞೂ ಅವು ಅಷ್ಟೇ.
ಹ್ಮ್, ಚೆನ್ನಾಗಿದಾವ್ರಿ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇದು. ಹ್ಮ್ ಹ್ಮ್ ಚೆನ್ನಾಗಿದಾವೆ
ಆಗ್ಬೇಕಾಯ್ತು.
ಬಾಳೆ ಬೆಲೆಗೆ ಬಾಳೆ ಬೆಲೆ ಕೊಟ್ಬಿಡು ಎಂಟೂವರೆ ಸಾವಿರ ಗೊತ್ತಾಯ್ತಾ? ಅಲ್ಲ ಬರಲ್ಲ.
ವೀಕ್ಷಕರೇ. ಹನ್ನೊಂದುವರೆ ತಲಾ ಒಂದಕ್ಕೆ ಟಗರು.
ಎದ್ದಿರ ಮರಿ ಎದ್ದಿರ ಮರಿ ಇನ್ ತಿಂಗಳು ಮೇಯ್ಸಿರಿ, ಇನ್ ತಿಂಗಳು ಮೇಯ್ಸಿರಿ ಹತ್ತು ಹನ್ನೊಂದು ಸಾವಿರ ರೂಪಾಯಿ ಮರಿ. ಆಯ್ತು ಕೇಳಪ್ಪ.
ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಎರಡಕ್ಕೆ ನಲವತ್ತೈದು.
ನಲವತ್ತೈದು ಸಾವಿರ.
ಟಗರ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಇವು ಯಾರವು? ಹೌದಾ
ನೂರು ರೂಪಾಯಿ
ಯಜಮಾನ್ರೆ, ಏನ್ ರೇಟು? ಹದಿಮೂರು ಸಾವಿರಗಳು ಮಾತ್ರ. ಸಿಂಧನೂರು ಮರಿ ಹದಿಮೂರು ಸಾವಿರ ಮಾತ್ರ ಸಿಂಧನೂರು ಮರಿ ಒಂದಕ್ಕೆ. ಏನೋ ಒಂದ ಆರು ತಿಂಗಳು ಮರಿನ ಏಳು ತಿಂಗಳು ಮರಿನ ಇವೆಲ್ಲ?
Sir Telugu sir.
Telugu Telugu ಹೌದಾ? ಚೆನ್ನಾಗಿದಾವ್ರಿ, ಚೆನ್ನಾಗಿದಾವ ಮರಿ. ಫೈನ್. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇದು.
ಎಲ್ಲ ಐತ್ ಗಾಡಿ.
ಬೆಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಹತ್ತುವರೆ ಸಾವಿರದಂಗೆ ಕೊಟ್ವಿ.
ಕೊಟ್ರಾ? ಓ ಪರವಾಗಿಲ್ಲ. ಲಾಸ್ಟ್ ಟೈಮ್ ಅಷ್ಟೇ ಕೊಟ್ಟಿದ್ರಿ?
ಹಾ
ಲಾಸ್ಟ್ ಟೈಮ್ ಅಷ್ಟೇ ಕೊಟ್ಟಿದ್ರಿ. ಹ್ಮ್ ಹೆಂಗ ವ್ಯಾಪಾರ ಆಯ್ತಲ್ಲ ಅದೇಳಿ.
ಹಾ
ಪ್ರಾಫಿಟ್ ಆಗೋದು ಲಾಸ್ ಆಗೋದು ಬೇರೆ ಅದು ಅಲ್ವಾ?
ಬೇರೆ ಅದು.
ಒಟ್ಟಿಗೆ ಕೊಟ್ಬಿಡೋದು.
ಓ ಒಟ್ಟಿಗೆ ಅವ್ರಿಗೆ ಹಾಕಿ ಕೊಟ್ಬಿಟ್ವಿ ಅವ್ರಿಗೆ.
ಹ್ಮ್ ಹ್ಮ್ ಹೌದಾ? ಸರಿ ಸರಿ, ಚೆನ್ನಾಗಿದಾವ್ರಿ ಎಲ್ಲ. ಸಿಂಧೂರ್ ಮರಿ ಅಲ್ವಾ ಇವೆಲ್ಲ?
ಹಾ ಹಾ ಸಿನ್ನೂರ್ ಮರಿ.
ಹ್ಮ್.
ಹಿಂದೆ ನಮ್ಮ ನಾಟಿ ಬಿಟ್ರೆ ಬೇರೆ ಇರ್ಲೇ ಇಲ್ಲ. ಅವಾಗ ಬನ್ನೂರು ಆ, ನಾಟಿ ಇದ್ವು. ಇವಾಗ ಚಿನ್ನೂರು ಅಂತೆ, ಪೇಟ್ಲ ಅಂತೆ, ಅಮೀನ್ ಗಾರ್ಡ್ ಅಂತಾರೆ. ಪೂರಾ
ಆಗಲ್ಲ.